Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ ಸರ್, ಎಲ್ಲರಿಗೂ ಬೆಳಗಿನ ಶುಭೋದಯ ಸರ್. ಸ್ನೇಹಿತರಿಗೂ ಪಯಣ ಹಾಗೂ ರಕ್ಷ ಸಮುದಾಯ ಸಂಘಟನೆಯ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಾಳೆ ಸಂಜೆ 6:30ಗೆ ರಂಗಾಯಣದಲ್ಲಿ ನಮ್ಮ ನಾಟಕ ಇದೆ ಸರ್, ಕಳೆದ ಹೋದ ಹಾಡು ಅಂತ ಹೇಳಿ. ಆ ಉದ್ದೇಶದಿಂದ ಈ ನಾವು ಇವತ್ತು ಪತ್ರಿಕಾಗೋಷ್ಠಿನ ಕರೆದಿದ್ವಿ ಸರ್. ಇದು ನಮ್ಮ ಎರಡನೇ ನಾಟಕ ಸರ್. ಇದೇ ವೇದಿಕೆಯಲ್ಲಿ ಹೋದ ವರ್ಷ ತಲ್ಕಿ ನಾಟಕವನ್ನ ರಂಗಾಯಣದಲ್ಲಿ ನಾವು ಪ್ರದರ್ಶನ ಮಾಡಿದ್ವಿ, ಪತ್ರಿಕಾಗೋಷ್ಠಿನ ಕರೆದ್ವಿ. ನೀವೆಲ್ಲರೂ ಕೂಡ ಆ ಗೋಷ್ಠಿನಲ್ಲಿ ಇದ್ರಿ, ನಮ್ಮ ಬಗ್ಗೆ ಬರ್ದಿದ್ದೀರಾ. ಈ ಸರ್ ಕೂಡ ಅದೇ ರೀತಿ ನಾವೆಲ್ಲರೂ ನಿಮ್ಮಿಂದ ಬೆಂಬಲವನ್ನ ಎದುರು ನೋಡ್ತೀವಿ ಸರ್ ಈ ನಾಟಕಕ್ಕೆ. ಆ ನಾಟಕದಲ್ಲಿ ನಮ್ಮ ಸಮುದಾಯದವರೇ ನಾವೇ ಮಾಡ್ತಾ ಇರುವಂತ ನಾಟಕ. ನಮ್ಮ ಬಗ್ಗೆ ಯಾರು ಪ್ರಚಾರ ಮಾಡೋದಿಲ್ಲ ಸರ್, ನಾವೇ ಪ್ರಚಾರ ಮಾಡಬೇಕು. ನಮ್ಮ ಬಗ್ಗೆ ತಿಳುವಳಿಕೆನೇ ಹೇಳ್ಬೇಕು. ಪಾಠಗಳಲ್ಲಿ ಎಲ್ಲೂ ಕೂಡ ನಮ್ಮ ಬಗ್ಗೆ ಇಲ್ಲ ಮಾಹಿತಿಗಳು, ನಮ್ಮ ಐಡೆಂಟಿಟಿಗಳು, ನಮ್ಮ ಸಂಸ್ಕೃತಿಗಳು, ಹಾಗೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಸಮಾಜದಿಂದ, ಫ್ಯಾಮಿಲಿಯಿಂದ ಅನ್ನೋದನ್ನ ಎಲ್ಲ ಸಾರ್ ಈ ಟ್ರಾನ್ಸ್ಜೆಂಡರ್ ಸಮುದಾಯದ ಒಳಗಡೆ ಬರುವಂತ ಪ್ರತಿ ಒಂದು ಗುರುತಿಸುವಿಕೆಗಳನ್ನ ನಾವು ಈ ನಾಟಕದಲ್ಲಿ ತೋರಿಸ್ತಾ ಇದ್ದೀವಿ ಸರ್. ಈ ನಾಟಕವನ್ನ ನಮ್ಮ ಸಂಸ್ಥೆಯಾದ ಪಯಣ ಬೆಂಗಳೂರು ಇದು ಮತ್ತೆ ಲೋಕಲ್ ಶಿವಮೊಗ್ಗದಲ್ಲಿರುವಂತ ರಕ್ಷಾ ಸಮುದಾಯ ಸಂಘಟನೆ, ನಾವೆರಡೂ ಜನ ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಸೊ ಅದಕ್ಕೆ ನೀವೆಲ್ಲರೂ ಕೂಡ ಬರಬೇಕು, ನಿಮ್ಮ ಪತ್ರಿಕೆಗಳಲ್ಲಿ ಬರಬೇಕು. ಇದು ಫ್ರೀ ಎಂಟ್ರೆನ್ಸ್ ಇರುತ್ತೆ, ಜನಗಳು ಬಂದು ನೋಡ್ಬೇಕು ಅನ್ನೋದು ನನ್ನ ಆಸೆ. ಸಮಾಜದಲ್ಲಿ ನೋಡಿ ನಾಟಕಗಳಿರ್ಬೋದು, ಸಿನಿಮಾಗಳಿರ್ಬೋದು, ನಾವು ಅಲ್ಲದೆ ಇದ್ದವ್ರು ಯಾರೋ ಒಂದು ಗಂಡಸರು ಬಂದು ನಮ್ಮ ಪಾತ್ರಗಳನ್ನ ನಿಭಾಯಿಸ್ತಾರೆ, ಓಕೆನಾ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ನಮ್ಮ ವಿಷಯಗಳನ್ನ ನಿಜ ಏನಿದೆ, ನಮ್ಮ ಭಾವನೆಗಳಿದೆ, ಆ ತರ ನಾವೇನೆ ಹೇಳ್ತಾ ಇದೀವಿ. ನಮ್ಮನ್ನೆಲ್ಲೂ ಕೂಡ ನಾವು ಒಂದು ಒಂದು ಅಪಹಾಸ್ಯವಾಗಿನೋ ಅಥವಾ ಒಂದು ಬೇರೆ ರೀತಿಯಾಗಿನೋ ನಾವು ತೋರಿಸ್ಕೊಳ್ತಿಲ್ಲ. ನಾವ್ ಏನ್ ನಿಜ ಇದೀವಿ ಅದನ್ನ ತೋರಿಸ್ತಾ ಇದ್ದೀವಿ. ಬೇರೆ ಕ್ಷೇತ್ರಗಳಲ್ಲಿ ಏನಂತಂದ್ರೆ ಗಂಡಸರು ಬಟ್ಟೆ ಹಾಕೊಂಡ ತಕ್ಷಣ ಆ ಹೂ ಅನ್ನೋದು ಬೇರೆ ರೀತಿ ಅದನ್ನೇ ತೋರಿಸ್ತಾರೆ. ನಾವು ಅದನ್ನಲ್ಲ, ನಾವು ಮನುಷ್ಯರು, ನಮ್ಗೂ ಕೂಡ ಮನಸ್ಸಿದೆ, ಯೋಚನೆ ಮಾಡುವಂತ ವ್ಯಕ್ತಿಗಳು ಅನ್ನೋದನ್ನ ಒಂದು ಒಂದು ಡಿಗ್ನಿಟಿಯಾಗಿ ನಾವು ನಾಟಕದ ಮುಖ ತೋರಿಸ್ತೀವಿ. ಎಲ್ಲೂ ಕೂಡ ಅಪಹಾಸ್ಯ ಮಾಡೋದಿರ್ಬೋದು ಬೇರೆಯವ್ರನ್ನ, ಆ ಥರ ಎಲ್ಲೂ ಮಾಡಿಲ್ಲ. ಮೊದಲಿಗೆ ನಾವು ಶುರು ಮಾಡಿದ್ದು ತಲ್ಕಿ ನಾಟಕವನ್ನ. 55 ವರ್ಷ ದಾಟಿರುವಂತ ಮಂಗಳಮುಖಿ ಸಮುದಾಯದ ಟ್ರಾನ್ಸ್ ಮಹಿಳೆಯರನ್ನ ಇಟ್ಕೊಂಡು ನಾವು ಶುರು ಮಾಡಿದ್ವಿ. ಇವಾಗ ನಮ್ಮ ನಾಟಕ ತಲ್ಕಿ ನಾಟಕ 28 ಶೋ ಮುಗೀತು. ಈ ನಾಟಕಗಳನ್ನ ನಾವು ಕಾಲೇಜ್ಗಳಲ್ಲಿ, ಪತ್ರಿಕಾ ಮಾಧ್ಯಮದವರ ಮುಂದೆ, ಯೂನಿವರ್ಸಿಟಿಗಳಲ್ಲಿ, ಜನರಲ್ ಪಬ್ಲಿಕ್ನಲ್ಲಿ, ಆ ನಾಟಕ ಆಸಕ್ತರಲ್ಲಿ, ಅವ್ರ ಮುಂದೆ ಎಲ್ಲನೂ ಕೂಡ ಈ ನಾಟಕಗಳನ್ನ ಮಾಡ್ತಾ ಬಂದ್ವಿ. ಅವಾಗ ನಾವು ಒಂದು ಕಂಡ್ಕೊಂಡಿದ್ದೇನು ಅಂತಂದ್ರೆ, ಹೌದು, ನಾಟಕದ ಮುಖಾಂತರನೂ ಕೂಡ ಜನಗಳನ್ನ ಈಸಿಯಾಗಿ ತಲುಪಬಹುದು. ನಾವು ನಮ್ಮ ಸಮಸ್ಯೆಗಳೇನಿದೆ ಅದನ್ನ ಅತಿ ಹೆಚ್ಚಾಗಿ ಎಫೆಕ್ಟಿವ್ ಆಗಿ ನಾವು ಅರ್ಥ ಮಾಡಿಸ್ಬೋದು ಅನ್ನೋದನ್ನ ಕಂಡುಕೊಂಡು ನಾವು ಈಗ ಇನ್ನೂ ನಾವು ಬಿಟ್ಟೋಗಿರುವಂತ ಐಡೆಂಟಿಟಿಗಳು, ಈಗಾಗಲೇ ನನ್ನ ಇಬ್ಬರು ಸ್ನೇಹಿತರು ಕೂಡ ಹೇಳಿದ್ರು, ಕೋತಿ ಅನ್ನೋದು ಬರುತ್ತೆ, ಹುಟ್ಟುವಾಗ ಗಂಡಾಗಿ ಹುಟ್ಟಿ ಹೆಣ್ಣಿನ ಭಾವನೆಯೊಟ್ಟಿಗೆ ಗಂಡಾಗಿನೇ ಬದುಕ್ತಾ ಇರ್ತಾರೆ, ಅವರ ಭಾವನೆಗಳು ಯಾವ ತರ ಇರುತ್ತೆ, ಅವರ ಸಮಸ್ಯೆಗಳು ಏನು, ಡಿಡಿ ಮಾನಸಿಕವಾಗಿ ತನ್ನನ್ನ ಗಂಡು ಅಂತಾನೂ ಅನ್ಕೊಂಡು ಕೆಲವೊಮ್ಮೆ ಹೆಣ್ಣು ಅಂತಾನೂ ಅನ್ಕೊಂಡು ಯಾವ ತರ ಅವ್ರ ಜೀವನವನ್ನ ಮುಂದೆ ತಗೊಂಡು ಹೋಗ್ತಿದ್ದಾರೆ, ಅವ್ರ ಮನೆಯಲ್ಲಿ ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ ಅನ್ನೋದನ್ನ. ಹಾಗೆ ಬೈಸೆಕ್ಷುವಲ್, ಯಾರು ಅವ್ರಿಗೆ ಮದುವೆನೂ ಆಗಿರುತ್ತೆ, ಬಲವಂತದಲ್ಲಿ ಮದುವೆ ಆಗಿರುತ್ತೆ, ಅವ್ರ ತೊಳಲಾಟ ಹೇಗಿರುತ್ತೆ ಅನ್ನೋದನ್ನ, ಅದರೊಟ್ಟಿಗೆ ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದುಕ್ತಾ ಇರುವಂತ ನಮ್ಮ ಫೀಮೇಲ್ ಬಾರ್ನ್ ಐಡೆಂಟಿಟಿ, ಅವ್ರಿಗೆ ಸಮಾಜದಲ್ಲಿ ಮತ್ತೆ ಮನೆಯಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಬರುತ್ತೆ, ಈ ಎಲ್ಲಾ ವಿಷಯಗಳನ್ನ ಇಟ್ಕೊಂಡು ನಾವು ಈ ಕಳೆದು ಹೋದ ಹಾಡುಗಳು ಅನ್ನೋ ಒಂದು ನಾಟಕವನ್ನ ತಯಾರು ಮಾಡಿದೀವಿ. ಬೇರೆ ಯಾರು ಸ್ಕ್ರಿಪ್ಟ್ ಬರೆದು ಕೊಟ್ಟಿಲ್ಲ, ನಮ್ಮ ಜೀವನದಲ್ಲಿ ನಡೆದಿರುವಂತ ಘಟನೆಗಳನ್ನೇ ನಾವು ಜನಗಳ ಮುಂದೆ ನಾವು ತರ್ತಾ ಇದ್ದೀವಿ. ಈಗಾಗ್ಲೇ 6 ಶೋ ಮುಗೀತು ನಮ್ದು, ಬೇರೆ ಬೇರೆ ಕಡೆ ನಾವು ಶೋಗಳನ್ನ ಮಾಡಿದೀವಿ. ನಮ್ಮ ಉದ್ದೇಶ ಏನು ಅಂತಂದ್ರೆ, ಇದನ್ನ ಪ್ರತಿ ಜಿಲ್ಲೆನಲ್ಲೂ ಕೂಡ ಈ ನಾಟಕವನ್ನ ತಗೊಂಡು ಹೋಗ್ಬೇಕು, ಜನರಲ್ ಪಬ್ಲಿಕ್ ಗೊತ್ತಾಗ್ಬೇಕು, ಹಾಗೆ ಸರ್ಕಾರದ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಗೊತ್ತಾಗ್ಬೇಕು ನಮ್ಮ ವಿಷಯಗಳು. ಆ ತರ ಆದ್ರಷ್ಟೇನೆ ಸಮಾಜ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ, ಒಂದು ಸಮಾಜದಲ್ಲಿ ಒಂದು ಅಕ್ಸೆಪ್ಟೆನ್ಸ್ ನ ತರಲಿಕ್ಕೆ ಸಾಧ್ಯ, ಜನಗಳು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಇದರಿಂದ ಬಲವಂತದ ಮದುವೆಗಳು ನಿಲ್ಬಹುದು, ನಮ್ಮ ಮೇಲೆ ದೌರ್ಜನ್ಯಗಳು ಕೂಡ ನಿಲ್ಬಹುದು, ಅಪ್ಪ ಅಮ್ಮ ಒಪ್ಕೋಬಹುದು, ಆ ಶಾಲೆಗಳಲ್ಲಿ ನಮಗೆ ಒಂದು ಸೂಕ್ತವಾದಂತ ವಾತಾವರಣಗಳು ಸಿಗ್ಬಹುದು, ನಾವು ಓದ್ಕೊಂಡು ಮುಂದೆ ಹೋಗ್ಲಿಕ್ಕೆ. ನಾವ್ ಯಾಕೆ ಭಿಕ್ಷಾಟನೆಗೆ ಹೋಗ್ಬೇಕು, ನಾವ್ ಯಾಕೆ ಲೈಂಗಿಕ ವೃತ್ತಿಗೆ ಹೋಗ್ಬೇಕು, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಈ ನಾಟಕವನ್ನ ಮಾಡಿದ್ದೀವಿ ಸರ್. ಹೆಸರು ಚಾಂದಿನಿ ಅಂತ ಸರ್.
ಅಂದ್ರೆ ಪುರುಷರು, ಸಮಾಜ ಇರ್ತಕ್ಕಂಥ ಪುರುಷ ಮತ್ತು ಮಹಿಳೆ ಡ್ರೆಸ್ ಕೋಡ್ ಏನಿದೆ, ಈ ಪುರುಷರ ಡ್ರೆಸ್ ಕೋಡ್ ಅಲ್ಲಿ ಇವ್ರು ಇರ್ತಾರೆ. ಇದು ಪ್ರಾಥಮಿಕ ಹಂತದ ಗುರುತಿಸುವಿಕೆಗಳು. ಇವರೇ ಹೆಚ್ಚಾಗಿ ಸಮಾಜದ ಜೊತೆನಲ್ಲಿ ಪ್ರಾರಂಭದಲ್ಲಿ ಹೋರಾಟಗಳನ್ನ ಸಮಾಜಕ್ಕೂ ಮತ್ತು ನಮ್ಮ ಸಮುದಾಯದ ವಿಚಾರಕ್ಕೆ ತೆಗೆದುಕೊಂಡ್ರೆ ಅತಿ ಹೆಚ್ಚು ಸಮಾಜದಿಂದ ಹಿಂಸೆ ಮತ್ತು ದೌರ್ಜನ್ಯಕ್ಕೆ ಕುಟುಂಬದಿಂದ ಆಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಬೋದು, ಅತಿ ಹೆಚ್ಚು ಅವಮಾನ ಮತ್ತು ದೌರ್ಜನ್ಯಕ್ಕೊಳಗಾಗೋದು ಈ ಕೋತಿ ಡಿಡಿ ಬೈಸೆಕ್ಷುವಲ್. ಈ ನಾಟಕದಲ್ಲಿ ಈ ಒಂದು ಗುರುತಿಸುವಿಕೆಗಳನ್ನು ಕೂಡ ಒಳಗೊಂಡಿದೆ. ಈ ಮೂರು ಗುರುತಿಸುವಿಕೆಗಳದ್ದು ಏನ್ ಸಮಸ್ಯೆ ಇದೆ, ಮತ್ತೆ ಅವ್ರ ಜೀವನದಲ್ಲಿ ಯಾವುದು ಖುಷಿ ಭಾಗ ಇದೆ, ಮತ್ತೆ ಇನ್ನೊಂದು ಯಾವುದು ದುಃಖದ ಭಾಗ ಇದೆ, ಅದೆಲ್ಲವನ್ನು ಕೂಡ ಈ ಒಂದು ನಾಟಕದಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಒಟ್ಟಾರೆಯಾಗಿ LGBTQIA+ ಅಂತ ನಾವೇನ್ ಮಾತಾಡ್ತೀವಿ, ಇದೆಲ್ಲ ಸಮುದಾಯದ ಈ ಎಲ್ಲ ಗುರುತಿಸುವಿಕೆಗಳನ್ನ ಈ ನಾಟಕದಲ್ಲಿ ನಾವು ನೋಡ್ಬೋದು. ಅದು ಇಲ್ಲಿ ನಾಟಕದಲ್ಲಿ ಪಾತ್ರ ಮಾಡ್ತಿರುವಂಥದ್ದು ಅದೇ ಸಮುದಾಯ ಮತ್ತು ಅದೇ ಗುರುತಿಸುವಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಅಭಿನಯಿಸಿ ಅವ್ರದ್ದು ಒಂದು ಸ್ವಂತದ ಕಷ್ಟಗಳನ್ನು ಕೂಡ ಆ ನಾಟಕದಲ್ಲಿ ಹೇಳ್ತಿದ್ದಾರೆ, ಸಂತೋಷನೂ ಕೂಡ ಆ ನಾಟಕದಲ್ಲಿ ವ್ಯಕ್ತಪಡಿಸ್ತಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ.